ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಇಂದು ಮತ್ತೆ ಯದ್ದಲದೊಡ್ಡಿ ಗ್ರಾಮದಲ್ಲಿ ಭೂಕುಸಿತ, ಆತಂಕದಲ್ಲಿ ಗ್ರಾಮಸ್ಥರು. ಜನವರಿ ಒಂದರಂದು ಭೀಮಾ ಕೊರೆಗಾಂವ್ ಕದನ ವಿಜಯೋತ್ಸವ ಆಚರಣೆ. ಮನರೇಗಾ ಹೆಸರು ಬದಲಾವಣೆ ಮತ್ತು ಕೆಲಸದ ಹಕ್ಕು ಕಿತ್ತುಕೊಳ್ಳುತ್ತಿರುವ ಹೊಸ ಜಿರಾಮ್ಜಿಗೆ ಕೂಲಿಕಾರ ಸಂಘ ವಿರೋಧ. ಸರ್ಕಾರಗಳ ಚುನಾವಣೆ ಪೂರ್ವ ವಾಗ್ದಾನ ಈಡೇರಿಕೆಗೆ ಆಗ್ರಹ, ಕಪ್ಪು ಪಟ್ಟಿ ಪ್ರದರ್ಶನ ಸಾಧ್ಯತೆ. ಮನರೇಗಾ ಮುಂದುವರಿಸಿ ವಿಕಸಿತ ಭಾರತ ಜಿರಾಮ್ಜಿ ಹಿಂಪಡೆಯಲು ಎಐಕೆಎಸ್ನಿಂದ ಮನವಿ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕಳೆದ ತಿಂಗಳು ಯದ್ದಲದೊಡ್ಡಿ ಗ್ರಾಮದ ಭೂಕುಸಿತ ವಿಚಾರ ಭಾರೀ ಸುದ್ದಿಯಾಗಿ ಸಂಬಂಧಿಸಿದ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಭೂಕುಸಿತಕ್ಕೆ ಕಾರಣ ಇನ್ನೂ ಗೊತ್ತಾಗಿಲ್ಲದಂತಹ ಸ್ಥಿತಿಯ ಮಧ್ಯೆ ಇಂದು ಮತ್ತೊಮ್ಮೆ ಭೂಕುಸಿತ ಉಂಟಾಗಿ ಗ್ರಾಮದ ಜನರಿಗೆ ಇದಕ್ಕೆ ಕಾರಣ ಏನು ಎನ್ನುವುದು ಗೊತ್ತಾಗದೆ ಆತಂಕದಲ್ಲಿದ್ದು S NEWS ಜೊತೆ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಈ ವಿಷಯದ ಕುರಿತು ಮಾಹಿತಿ ಪಡೆಯಲು ಖುದ್ದಾಗಿ ಗ್ರಾಮಕ್ಕೆ ಭೇಟಿ ನೀಡಿದ S NEWS ತಂಡಕ್ಕೆ ದೊರೆತ ಮಾಹಿತಿ, ಕಳೆದ ತಿಂಗಳು ಗ್ರಾಮದಲ್ಲಿ ಮೂರ್ನಾಲ್ಕು ಕಡೆಗೆ ಭೂಕುಸಿತ ಉಂಟಾಗಿ ಮಹಿಳೆಯರೂ ಸೇರಿದಂತೆ ಪುರುಷರೂ ಭೂಕುಸಿತದಲ್ಲಿ ಬಂದಿಯಾಗಿ ಜೀವ ಉಳಿಸಿಕೊಂಡಿದ್ದೇ ಸದ್ದು. ಈ ಹಿಂದೆ ನಾವು ಬಿತ್ತರಿಸಿದ್ದೆವು. ಪರಿಣಾಮ ಸಂಬಂಧಿಸಿದ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಹೋಗಿ ಬಹಳ ದಿನಗಳವಾದರೂ ಇದಕ್ಕೆ ಕಾರಣ ಏನು ಎನ್ನುವುದು ನಿಖರವಾಗಿ ಅಧಿಕಾರಿಗಳಿಂದ ಮಾಹಿತಿ ಬಂದಿರುವುದಿಲ್ಲ. ಮೊದಲೇ ಭಯದಲ್ಲಿ ಬದುಕುತ್ತಿರುವ ಗ್ರಾಮಸ್ಥರಿಗೆ ಇಂದು ಇನ್ನೊಮ್ಮೆ ಭೂಕುಸಿತ ಉಂಟಾಗಿದ್ದು ಆತಂಕದಲ್ಲಿ ಗ್ರಾಮಸ್ಥರಿರುವುದು ಕಂಡುಬಂತು. ಇಂದು ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಎಂ ಬಸವರಾಜ್ ಎನ್ನುವವರು ಮನೆ ನಿರ್ಮಾಣ ಮಾಡಲು ಬುನಾದಿ ಅಗೆಯುವಾಗ ದಿಢೀರಿನ ಭೂಕುಸಿತವಾಗಿದೆ. ರಸ್ತೆ ಪಕ್ಕದಲ್ಲಿಯೇ ಇದು ಇದ್ದು ಅಂದಾಜು ಏಳು ಎಂಟು ಫೀಟ್ ಆಳ ಬಿದ್ದಿದ್ದು, ಆ ಸಂದರ್ಭದಲ್ಲಿ ಬಂದಿಯಾದ ಯಜಮಾನನನ್ನು ಕೈ ಹಿಡಿದು ಮೇಲಕ್ಕೆತ್ತಿ ಜೀವ ಉಳಿಸಿಕೊಂಡಿದ್ದಾರೆ. ಕಂದಕದ ಕೆಳಗೆ ನೀರು ಇರುವುದು ಕಂಡುಬಂತು. ಪದೇ ಪದೇ ಈ ರೀತಿಯಾದರೆ ಹೇಗೆ ಸರ್? ಅಧಿಕಾರಿಗಳು ಗ್ರಾಮಕ್ಕೆ ಬಂದು ಪರಿಶೀಲಿಸಿ ಈ ಹಿಂದೆ ಹೋದರೂ ವರದಿ ಬಂದಿಲ್ಲ. ಈಗ ಈ ರೀತಿ ಮತ್ತೊಮ್ಮೆ ಭೂಕುಸಿತವಾಗಿದೆ. ಕೂಡಲೇ ಅಧಿಕಾರಿಗಳು ಸ್ಪಂದಿಸಲು ಗ್ರಾಮಸ್ಥರು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಭೂಕುಸಿತ ಮನೆ ಮಾಲೀಕ Basavaraj M, M Mallamma, Siddalingappa, Chandrashekar, doctor Karibasayya, Ayyappa, Venkatesh, N Shanthamma, T Husenamma, Hanumantharaya ಇದ್ದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ತಾನೇ ತಾನಾಗಿ ಭೂಕುಸಿತ ಉಂಟಾಗಿದೆ ಯದ್ದಲದೊಡ್ಡಿಯಲ್ಲಿ. ಯಾಕಂತ ಏನು ಗೊತ್ತಾಗೋತು. ಭೂವಿಜ್ಞಾನಿಗಳು ಬಂದು ಪರಿಶೀಲನೆ ಮಾಡಿ ಹೋಗ್ಯಾರ. ಆದ್ರೆ ಅದರ ಒಂದು ಉತ್ತರ ಇನ್ನೂ ಇಲ್ಲ. ಆದರೂ ಈ ಥರ ಹಿಂಗಾಗೋದ್ರಿಂದ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗ್ಬೋದು. ಸಾವು ನೋವು ಸಂಭವ ಸಂಭವಿಸ್ತಕ್ಕಂಥ ಒಂದು, ಯಾಕಂದ್ರೆ ಅದು ಹಗಲೆತ್ತು ಆಗ್ತದ ಸರಿ ಆಯ್ತು, ರಾತ್ರಿ ಆದ್ರೆ ಬಗೆಹರಿದೋಗ್ತೀವಿ ಸತ್ಯ ಏನು. ಈ ಥರ ಇದ್ದು ಜನಸಾಮಾನ್ಯರಲ್ಲಿ ಭಯಭೀತಿ ಉಂಟಾಗ್ಯದ. ಏನು ಇದನ್ನು ತಪ್ಸಕ್ಕೆ ಏನಾದರೂ ಪ್ರಯತ್ನ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಶತಶತಮಾನಗಳ ಸಿಟ್ಟನ್ನು ಸಿಡಿಮದ್ದಾಗಿಸಿಕೊಂಡು ಸಿದ್ದುನಾಕ ನೇತೃತ್ವದಲ್ಲಿ ಯುದ್ಧ ಗೆದ್ದ ಭೀಮಾ ಕೋರೆಗಾಂವ್ ಯುದ್ಧವೀರರನ್ನು ನೆನೆಯದೇ ಹೋದರೆ ಚರಿತ್ರೆ ನಮ್ಮನ್ನು ಕ್ಷಮಿಸದು. ಜಾತಿ ಅಸ್ಪೃಶ್ಯತೆ, ದಮನ ದಬ್ಬಾಳಿಕೆಯಿಂದ ಕುದಿಯುತ್ತಿದ್ದ ಮಹಾರರು ಮರಾಠವಾಡದ ಬ್ರಾಹ್ಮಣವಾದಿ ಪೇಶ್ವೆಗಳನ್ನು ಮಣ್ಣು ಮುಕ್ಕಿಸಿ ಅಧಿಕಾರದಿಂದ ತೊಲಗಿಸಿದ ವೀರೋಚಿತ ಇತಿಹಾಸವಿದು. ಜಾತಿವಾದ, ಅಸ್ಪೃಶ್ಯತೆ ಹಾಗೂ ಸಕಲ ತಾರತಮ್ಯಗಳ ವಿರುದ್ಧ ನಡೆದ ಯುದ್ಧವಿದು. ಈ ಇತಿಹಾಸ ನೆನೆಯಲು ಜನವರಿ ಒಂದರಂದು ನಗರದಲ್ಲಿ ಭೀಮಾ ಕೋರೆಗಾಂವ್ ಕದನ ವಿಜಯೋತ್ಸವ ಆಚರಣೆ ನಡೆಯಲಿದೆ ಎಂದು ಎಂ ಗಂಗಾಧರ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಭೀಮಾ ಕೊರೆಗಾಂವ್ ಯುದ್ಧದಿಂದ ಮತ್ತು ವಿಜಯದಿಂದ ಈ ನಾಡಿನ ದಲಿತರು ವರ್ತಮಾನದ ಜಾತಿ ವಿನಾಶ, ವರ್ಗ ವಿನಾಶ, ಸರ್ವ ತಾರತಮ್ಯ ವಿನಾಶಗಳ ಹೋರಾಟಕ್ಕೆ ಮಹಾನ್ ಪ್ರೇರಣೆ ಪಡೆಯಬೇಕಾಗಿದೆ. ಏಕೆಂದರೆ ದೇಶದಲ್ಲಿ ಈಗ ಸನಾತನವಾದ ವಿಜೃಂಭಿಸುತ್ತಿದೆ. ನವ ಪೇಶ್ವೆಗಳು ಭಾರತ ದೇಶದ ಜನತೆಯ ಇತಿಹಾಸ, ಸಂಸ್ಕೃತಿ, ಪರಂಪರೆ ಹಾಗೂ ಪ್ರಸ್ತುತ ಬದುಕಿನ ಮೇಲೆ ಭಾರೀ ಪ್ರಮಾಣದ ದಾಳಿ ಶುರು ಮಾಡಿದ್ದಾರೆ. ಸಂವಿಧಾನದ ಜಾಗದಲ್ಲಿ ಮನುವಾದವನ್ನು ತರುತ್ತಿದ್ದಾರೆ. ಜಾತಿ ಪದ್ಧತಿಯ ಜಾತ್ರೆಗಳನ್ನು ಪ್ರಾಯೋಜಿಸುತ್ತಿದ್ದಾರೆ. ದೇಶದ ಸಂಪತ್ತನ್ನು ವಶಪಡಿಸಿಕೊಂಡು ಮೇಲ್ವರ್ಗ ಮೇಲ್ಜಾತಿಗಾಗಿ ಧಾರೆ ಎರೆದು ಕೊಡುತ್ತಿದ್ದಾರೆ. ಭಾರತದ ಜನತೆ ಹೋರಾಡಿ ಪಡೆದ ಎಲ್ಲ ಹಕ್ಕುಗಳನ್ನು ಒಂದೊಂದಾಗಿ ಕಿತ್ತುಕೊಳ್ಳುತ್ತಿದ್ದಾರೆ. ದ್ವೇಷ, ಅಸೂಯೆ, ಮೋಸಗಳನ್ನು ಬಿತ್ತಿ ಬೆಳೆಯುತ್ತಿದ್ದಾರೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ದಲಿತರು, ದಮನಿತರು ಒಂದು ವ್ಯವಸ್ಥಿತವಾದ ಹೋರಾಟಕ್ಕೆ ಮುಂದಾಗಬೇಕೆಂದು ಪರಿಸ್ಥಿತಿ ಕೈ ಮಾಡಿ ಕರೆಯುತ್ತಿದೆ. ಈ ಕಾಲದ ಕರೆಯಂತೆ ಹೋರಾಟ ರೂಪಿಸಲು ಭೀಮಾ ಕೊರೆಗಾಂವ್ ಒಂದು ರಹದಾರಿಯೂ ಹೌದು ಹಾಗೂ ರಣದಾರಿಯೂ ಹೌದು. ಈ ಹಿನ್ನೆಲೆಯಲ್ಲಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಿಂಧನೂರು ಪಟ್ಟಣದಲ್ಲಿ ಭೀಮಾ ಕೊರೆಗಾಂವ್ ಕದನ ವಿಜಯೋತ್ಸವ ಆಚರಣೆ ಮಾಡಲು ನಾವು ನಿರ್ಧರಿಸಿದ್ದೇವೆ. ಸಮಾನ ಮನಸ್ಕ ಹಲವಾರು ಸಂಘಟನೆಗಳ ಜಂಟಿ ವೇದಿಕೆಯಾಗಿ ಆಚರಣಾ ಸಮಿತಿಯನ್ನು ರಚಿಸಿಕೊಳ್ಳಲಾಗಿದೆ. ಈ ಸಮಿತಿಯ ನೇತೃತ್ವದಲ್ಲಿ ಮಧ್ಯಾಹ್ನ ಹನ್ನೆರಡಕ್ಕೆ ತಾಲೂಕು ಪಂಚಾಯತಿನಿಂದ ಜೈ ಭೀಮ್ ರೆಜಿಮೆಂಟ್ನಿಂದ ಪಿಡಬ್ಲ್ಯೂಡಿ ಕ್ಯಾಂಪ್ವರೆಗೆ ಪಥಸಂಚಲನ ನಡೆಯಲಿದೆ. ತದನಂತರ ಬಹಿರಂಗ ಸಭೆ ಶುರುವಾಗುತ್ತದೆ. ಸಿಂಧನೂರು ತಾಲೂಕಿನ ಎಲ್ಲ ಅಂಬೇಡ್ಕರ್ ವಾದಿಗಳು, ಮಾರ್ಕ್ಸ್ವಾದಿಗಳು, ಗಾಂಧಿವಾದಿಗಳು, ಬಹಳ ಮುಖ್ಯವಾಗಿ ಪ್ರಜಾಪ್ರಭುತ್ವವಾದಿಗಳು ಬಿಳಿ ಶರ್ಟ್, ಬಿಳಿ ಪ್ಯಾಂಟ್ ಧರಿಸಿಕೊಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಥಸಂಚಲನದಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮೌನೇಶ್ ಜಾಲವಾಡಗಿ, ರಾಮಣ್ಣ ಗೋನ್ವಾರ್, ವೆಂಕಟೇಶ್ ಗಿರಿಜಾಲಿ, ಹನುಮಂತಪ್ಪ ಹಂಪನಾಳ್, ಹನುಮೇಶ್ ಕರ್ಣಿ, ಮೊಹಮ್ಮದ್ ಆಸಿಫ್, ಪ್ರವೀಣ್ ದುಮತಿ, ವೀರೇಶ್ ಹಂಚಿನಾಳ್, ನರಸಪ್ಪ ಕಟ್ಟೆಮನಿ, ಉಮೇಶ್ ಸುಕಲ್ಪೇಟೆ, ವಿರೂಪಾಕ್ಷಿ ಸಾಸಲ್ಮರಿ ಸೇರಿದಂತೆ ಅನೇಕರಿದ್ದರು.
ಸಿಂಧನೂರಿನ ದಲಿತ ಮತ್ತು ಪ್ರಗತಿಪರ ಏನು ಸಂಘಟನೆಗಳು ಕೆಲಸ ಮಾಡ್ತಾರೆ, ಅವರೆಲ್ಲ ಸಮಾನ ಮನಸ್ಸಿನ ಸಭೆ ನಾವು ಪ್ರವಾಸಿ ಮಂದಿರದಲ್ಲಿ ಕರೆದಿದ್ವಿ. ಅದರಲ್ಲಿ ಪ್ರಮುಖವಾಗಿ ಈ ಒಂದು ಜನವರಿ ಒಂದು ಭೀಮಾ ಕೊರೆಗಾಂವ್ ಕದನ ವಿಜಯೋತ್ಸವ ಆಚರಣೆಯನ್ನ ನಾವೊಂದು ವ್ಯವಸ್ಥಿತವಾಗಿ ಸಿಂಧನೂರಲ್ಲಿ ಮಾಡೋಣ ಅನ್ನೋ ಅಭಿಪ್ರಾಯದ ಮೇರೆಗೆ ಒಂದು ಆಚರಣಾ ಸಮಿತಿಯನ್ನು ರಚಿಸಿಕೊಂಡಿದ್ವಿ. ಎಲ್ಲ ಸಂಘಟನೆಗಳು ಸೇರಿ ಒಂದು ಇಪ್ಪ ಹದಿನೈದು ಇಪ್ಪತ್ತಕ್ಕೂ ಹೆಚ್ಚು ಸಂಘಟನೆಗಳು ಈ ಜೊತೆಗೆ ಇದ್ದಾವೆ. ಇದರ ಪ್ರಮುಖ ಉದ್ದೇಶ ಈಗಾಗಲೇ ತಮಗೆ ತಿಳಿದಂಗೆ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದರಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರ ವಿರುದ್ಧ ಏನು ಈ ಆ ಪೇ- ಪೇಶ್ವೆಗಳ ಜಾತಿ ದೌರ್ಜನ್ಯದ ಬೇಸತ್ತು, ಅವತ್ತಿನ ಅಸ್ಪೃಶ್ಯತೆ ಆಚರಣೆ ಭೀಕರ ಕರಾಳತೆಯ ಆ, ಭಾಗದ ವಿರುದ್ಧ ಕದನ ಮಾಡಿ.
ಬಡವರಿಗೆ ವರದಾನವಾಗಿದ್ದ ಮನರೇಗಾವನ್ನು ಹೊಸ ಹೆಸರು ಇಡುವ ಮೂಲಕ ಹಾಗೂ ಮನರೇಗಾದಲ್ಲಿದ್ದ ಮುಖ್ಯ ಹಕ್ಕು ಕೆಲಸದ ಹಕ್ಕನ್ನೇ ಕಿತ್ತುಕೊಳ್ಳುವ ಹೊಸ ವಿಕಸಿತ ಭಾರತ ಜಿ ರಾಮ್ಜಿಗೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ವಿರೋಧಿಸಿ ಹೊಸ ಕಾಯ್ದೆ ಕಾಪಿಯನ್ನು ದಹಿಸುವ ಮೂಲಕ ಹಾಗೂ ಜಾಬ್ ಕಾರ್ಡ್ ನೀಡದೇ ಇರುವ ವಿರುಪಾಪುರ್ ಗ್ರಾಮದ ಕೂಲಿಕಾರರಿಗೆ ಕಾರ್ಡ್ ನೀಡಲು ಸಂಘಟನೆಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ಎಡಪಕ್ಷಗಳ ಆಸಕ್ತಿ ಹಾಗೂ ಒತ್ತಡ ಯುಪಿಎ ಸರ್ಕಾರ ತಂದ ಮನರೇಗಾವನ್ನು ಇಂದಿನ ಕೇಂದ್ರ ಸರ್ಕಾರ ಹೆಸರು ಬದಲಾವಣೆ ಮಾಡುವ ಮೂಲಕ ತನ್ನ ಗಾಂಧಿ ವಿರೋಧಿ ಧೋರಣೆಯನ್ನು ಪ್ರದರ್ಶಿಸಿದೆ. ತನ್ನ ಗಾಂಧಿ ವಿರೋಧಿ ಧೋರಣೆಯನ್ನು ಪ್ರದರ್ಶನ ಮಾಡಿದೆ. ಹೆಸರು ಬದಲಾವಣೆ ಜೊತೆಗೆ ಕೂಲಿಕಾರರ ಹಕ್ಕಾಗಿದ್ದ ಉದ್ಯೋಗದ ಹಕ್ಕನ್ನು ಕಸಿದುಕೊಂಡಿದೆ. ನೂರರಿಂದ ನೂರ ಇಪ್ಪತ್ತೈದು ದಿನಗಳಿಗೆ ಮಾನವ ದಿನಗಳನ್ನು ಏರಿಸಿದ್ದೇವೆ ಎಂದು ಹೇಳುವ ಸರ್ಕಾರ ತನ್ನ ಹೊಸ ಬಿಲ್ನಲ್ಲಿ ಕೂಲಿಕಾರರ ಹಾಗೂ ರಾಜ್ಯ ಸರ್ಕಾರಗಳ ಸ್ವಾವಲಂಬಿ ಆಗಿರದಂತೆ ನೋಡಿಕೊಳ್ಳುವ ಕಾನೂನು ರೂಪಿಸಿದೆ. ಅರವತ್ತು ನಲವತ್ತರ ಅನುಪಾತದಿಂದ ರಾಜ್ಯ ಸರ್ಕಾರಗಳ ಮೇಲೆ ಆರ್ಥಿಕ ಹೊರೆ ಬೀಳಲಿದೆ. ಮುಖ್ಯವಾಗಿ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದವರಿಗೆ ಕೆಲಸ ನೀಡು ಮೂಲಭೂತ ಹಕ್ಕಿಗೆ ಹೊಸ ಬಿಲ್ ಕತ್ತರಿ ಹಾಕಿದೆ. ಇದನ್ನು ಸಂಘಟನೆ ವಿರೋಧಿಸುತ್ತದೆ ಎಂದು ಸಂಚಾಲಕ ಅಪ್ಪಣ್ಣ ಕಾಂಬ್ಳೆ ಹೇಳಿದರು. ಇಂದು ವಿರುಪಾಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಸತ್ಯಪ್ಪ, ಹನುಮಂತ, ಮಾರುತಿ ಹಾಗೂ ಕರಿಯಮ್ಮ ಮೇಟಿ ಅವರ ಹತ್ತಿರ ಕಾರ್ಯನಿರ್ವಹಿಸುವ ಕೆಲಸಗಾರರಿಗೆ ಜಾಬ್ ಕಾರ್ಡ್ ನಂಬರ್ ಮಾತ್ರ ಇದ್ದು ಜಾಬ್ ಕಾರ್ಡ್ ನೀಡಿಲ್ಲ. ಕೂಡಲೇ ಕೆಲಸಗಾರರಿಗೆ ಜಾಬ್ ಕಾರ್ಡ್ ನೀಡಲು ಸಂಘಟನೆ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಂಕರಪ್ಪ ಕೆಂಗಲ್, ಮೇಟಿಗಳಾದ ಸತ್ಯಪ್ಪ, ಹನುಮಂತ, ಮಾರುತಿ, ಕರಿಯಮ್ಮ ಹಾಗೂ ಕೂಲಿ ಕಾರ್ಮಿಕರು ಇದ್ದರು.
ಆಗಿಲ್ಲ. ಆಮೇಲೆ ಕಂಪಲ್ಸರಿ ಒಂದು ಜಾಬ್ ಕಾರ್ಡಿಗೆ ನೂರ ಇಪ್ಪತ್ತೈದು ದಿವಸ ಕೆಲಸ ಈಗ ಮಾಡ್ಯಾರ. ಇಪ್ಪತ್ತೈದು ಮಾನವ ದಿನಗಳು ಮತ್ತೆ ಈಗ ಏರ್ಸ್ಯಾರ. ಒಂದು ದಿವಸನೂ ಕೆಲಸ ಮಿಸ್ ಆಗ ಮಿಸ್ ಆಗಬಾರ್ದು. ಅವ್ರಿಗೆ ನೂರ ಇಪ್ಪತ್ತೈದು ಮಾನವ ದಿನಗಳು ಕೊಡಲೇಬೇಕು. ಆಗ್ತದಲ್ಲ ಮೇಡಮ್ ಇದು? ಸರಿ ಆಗ್ತೈತಲ್ರಿ. ಇನ್ನ ಇಪ್ಪತ್ತೈದು ಆಗಿಲ್ಲ. ಆ ಕಾಯ್ದೆನೂ ನಾವು ವಿರೋಧ ಮಾಡಿವಿ, ಆ ಕಾಯ್ದೆನೂ ನಾವು ವಿರೋಧ ಮಾಡಿವಿ, ಆ ಕಾಯ್ದೆ ಒಪ್ಪೋದಿಲ್ಲ ನಾವು. ಈಗ ನೂರ್ ದಿವ್ಸನೇ, ನೂರ್ ದಿವ್ಸ ಅಂತೂ ಇವ್ರಿಗೆ ಕೆಲಸ ಕೊಡ್ಬೇಕಲ್ಲ, ಇದನ್ನ ಆಗ್ತೈತಲ್ಲ, ಇದು ಕಾನೂನುಬದ್ಧವಾಗಿ ಇರೋದಲ್ಲ, ನಾನು ನೀವು ಹೇಳೋದಲ್ಲ ಸರ್ ಇದು. ಮತ್ತೆ ಇವ್ರ ಮೇಟಿಗಳಿಗೆ ಮೀಟಿಂಗ್ ಯಾವಾಗ ಕರಿತೀರಿ? ವಾರ ಅಂದ್ರೆ ಮತ್ತೆ ಲೇಟ್ ಆಗ್ಬಿಡುತ್ತೆ. ಈಗ ಅವರು ಯಾವಾಗ ತಯಾರು ಮಾಡ್ಕೊಂಡು ನಾಳೆ ನಾಡ್ರ ಕರೀರಿ. ನಿಮ್ಮ ಎಲ್ಲರ ಪರವಾಗಿ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘ ತಾಲೂಕಾ ಸಮಿತಿ ವತಿಯಿಂದ ನಿಮ್ಮ ಊರಿನ ನಿಮ್ಮ ಕೂಲಿಕಾರ ಸಂಬಂಧಪಟ್ಟಂತೆ ನಾವು ಇಷ್ಟು ಜಾಗೃತಿ ಮೂಡಿಸಿ ನಿಮಗೇನಪ್ಪ ಅಂದ್ರೆ ಬಹಳಷ್ಟು ಜನರು ಜಾಬ್ ಕಾರ್ಡ್ ಇಲ್ಲಿ ರದ್ದಾಗ್ಯಾವ. ಈಗ ಸದ್ಯ ನಮಗ್ ಕೊಟ್ಟಂತ ಮಾಹಿತಿ ಪ್ರಕಾರ ನಾನು ಬರೆದು ಇಲ್ಲಿ ಮೇಡಮು ಮತ್ತು ಸರ್ ಕೈಯಾಗ ನಾ ಕೊಡಾಕತ್ತೀನಿ. ಅಂಥವು ಯಾವ್ರೇ ಇದ್ರೆ ನೀವು ಕೂಡ ಒಂದು ಲಿಸ್ಟ್ ಮಾಡ್ರಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಚುನಾವಣೆ ಪೂರ್ವದಲ್ಲಿ ರೈತರಿಗೆ ನೀಡಿದಂತಹ ವಾಗ್ದಾನಗಳಾದ ಸಂಪೂರ್ಣ ಸಾಲ ಮನ್ನಾ, ಉಚಿತ ವಿದ್ಯುತ್ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ಗಿ ಪತ್ರಿಕಾಗೋಷ್ಠಿ ನಡೆಸಿ ಬೇಡಿಕೆ ಈಡೇರಿಸದಿದ್ದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಪ್ಪು ಪಟ್ಟ ಪ್ರದರ್ಶನ ಮಾಡಲಾಗುವುದು ಎಂದು ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ ಮೂರರಂದು ಸಿಎಂ ಡಿಸಿಎಂ ಆಗಮನದ ಹಿನ್ನೆಲೆಯಲ್ಲಿ ಬೇಡಿಕೆಗೆ ಸ್ಪಂದಿಸದಿದ್ದಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಲಾಗುವುದು. ಪ್ರತಿ ರೈತನಿಂದ ಇಪ್ಪತ್ತು ಕ್ವಿಂಟಲ್ ಖರೀದಿಗೆ ಹೆಚ್ಚಿಸಬೇಕು. ಕಳಪೆ ಬೀಜ ವಿತರಿಸಿದ Nandyal Sona B P two Neelakanteshwara seeds ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅಕಾಲಿಕ ಮಳೆಯಿಂದ ಹಾನಿಗೊಳಗಾದ ಭತ್ತಕ್ಕೆ ನಷ್ಟ ಪರಿಹಾರ, ರಾಜ್ಯ ಸರ್ಕಾರ ತೊಗರಿ ಖರೀದಿಯಲ್ಲಿ ಪ್ರತಿ ಕ್ವಿಂಟಲ್ಗೆ ನಾನ್ನೂರ ಐವತ್ತು ರೂಪಾಯಿಗೆ ಬೆಂಬಲ ಬೆಲೆ ಕೊಡಬೇಕು ಎಂಬ ಹಲವು ಇನ್ನಿತರೆ ಬೇಡಿಕೆಗಳನ್ನು ಈಡೇರಿಸಬೇಕು. ಸ್ಪಂದಿಸದಿದ್ದಲ್ಲಿ ಈ ಕುರಿತು ರೈತ ಸಂಘಟನೆ ಪದಾಧಿಕಾರಿಗಳು ಕಪ್ಪು ಬಾವುಟ ಪ್ರದರ್ಶನ ಮಾಡಿದರೂ ಅದಕ್ಕೆ ಸರ್ಕಾರ ಹೊಣೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ್, ಅಣ್ಣಪ್ಪ ಜಾಲಿಯಾಳ್, ಖಾದರ್ ಸಾಬ್ ಜಾಲಿಯಾಳ್, ಹುಚ್ಚಪ್ಪ ಬನ್ನದ್, ಇಸ್ಮಾಯಿಲ್ ಸಾಬ್ ಕುನ್ನಟಗಿ, ಯೂಸುಫ್ ಸಾಬ್ ಕುನ್ನಟಗಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಕಾರ್ಪೊರೇಟ್ ಪರನು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ಸರ್ಕಾರ ಕೇಳಬೇಕಾಗಿದೆ, ನೀವು ಯಾರ ಪರ ಅಂತ. ಅನ್ಯಾಯಕ್ಕೊಳಗಾಗಿರೋಂತ ರೈತರ ಪರ ಇದ್ದೀರೋ ಇಲ್ಲ ಅಂತಾನೆ ಹೇಳಿ. ಸಾಕಾಗಿದೆ ನಿಮ್ ಸೋಗ್ಲಾಡಿತನ ನೋಡಿ. ನಾವು ಎಲ್ಲಿವರೆಗೂ ಸಹಿಸ್ಕೊಳ್ಳೋಣ ರೈತರು? ಲಾಸ್ಟಿಗೆ ನಮ್ಗೆ ಸಮಾಜದಲ್ಲಿ ರೈತ ಅಂತಂದ್ರೆ ಕೆಟ್ಟ ಕಣ್ಣಿಂದ ನೋಡುವಂತ ಪರಿಸ್ಥಿತಿ ಬಂದರೂ ಸಹಿತ ನಾವಿನ್ನೂ ಸಹಿಸ್ಕೊಂಡಿದೀವಿ ಅಂತಂದ್ರೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಈ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಚುನಾವಣೆ ಸಂದರ್ಭದಲ್ಲಿ ಈ ಸರ್ಕಾರ, ಈಗ ಆಡಳಿತಕ್ಕಿರ್ತಕ್ಕಂಥ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನೇನ್ ವಾಗ್ದಾನ ಮಾಡಿದ್ರಿ ಸ್ವಲ್ಪ ಹಿಂತಿರುಗಿ ನೋಡಿ. ಮತ್ತೆ ಅದರಲ್ಲಿ ಕನಿಷ್ಠ ಒಂದಾದ್ರೂ ಪಾಲಿಸಿದಿರ ರೈತರಿಗೆ ಕೊಟ್ಟಿರೋಂತ ಆ ವಾಗ್ದಾನದಲ್ಲಿ?
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯು ಕೇವಲ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಆಗಿರಲಿಲ್ಲ. ಗ್ರಾಮಗಳಲ್ಲಿ ರಸ್ತೆ, ನೀರಾವರಿ, ಕುಡಿಯುವ ನೀರು, ಪಶುಸಂಗೋಪನೆ, ನಾಗರಿಕ ಕಲ್ಯಾಣ ಸೌಲಭ್ಯಗಳು ಸೇರಿದಂತೆ ಗ್ರಾಮೀಣಾಭಿವೃದ್ಧಿ ಯೋಜನೆಯೂ ಆಗಿತ್ತು. ವಿಕಸಿತ ಭಾರತ ಜಿ ರಾಮ್ಜಿ ಹೆಸರಿನಲ್ಲಿ ಹೊಸ ಯೋಜನೆ ಜಾರಿ ಮಾಡುವ ಮೂಲಕ ಖಾಸಗೀಕರಣಕ್ಕೆ ದಾರಿ ಮಾಡಿಕೊಡಲಿದ್ದು, ಮನ್ರೇಗಾ ಮುಂದುವರಿಸಲು ಮತ್ತು ವಿಕಸಿತ ಭಾರತ ಜಿ ರಾಮ್ಜಿ ಹಿಂಪಡೆಯಲು ಎಐಕೆಎಸ್ನಿಂದ ಮಾನ್ಯ ರಾಷ್ಟ್ರಪತಿಗಳಿಗೆ ಸಿಂಧನೂರು ತಹಸೀಲ್ದಾರ್ ಮೂಲಕ ಇಂದು ಮನವಿ ಪತ್ರ ಸಲ್ಲಿಸಲಾಯಿತು.
ಮನರೇಗಾ ಗ್ರಾಮೀಣ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ದುಡಿಯಲು ಪ್ರೇರಣೆಯಾಗಿತ್ತು. ಕೃಷಿ ಸಂಬಂಧಿತ ಕಾರ್ಯಯೋಜನೆ ಸೇರಿದಂತೆ ಗ್ರಾಮೀಣಾಭಿವೃದ್ಧಿ ರೂಪಿಸುವಲ್ಲಿ ಬೇಡಿಕೆ ಆಧಾರಿತ ಕಾರ್ಯಕ್ರಮವಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿತ್ತು. ಹೊಸ ಯೋಜನೆ ಜಾರಿಯಿಂದ ಮಹಿಳೆಯರ ಮತ್ತು ದಲಿತ ಆದಿವಾಸಿಗಳ ದುಡಿಮೆಯ ಆದಾಯವನ್ನು ಕಸಿದಂತಾಗುತ್ತದೆ. ಕಾರ್ಪೊರೇಟ್ ಅಗತ್ಯಗಳಿಗೆ ಅನುಗುಣವಾಗಿ ಹೊಸ ಯೋಜನೆ ವಿನ್ಯಾಸಗೊಳಿಸಿ ಖಾಸಗೀಕರಣಕ್ಕೆ ದಾರಿ ಮಾಡಿಕೊಡುತ್ತದೆ. ಭಾರತದ ಒಕ್ಕೂಟ ವ್ಯವಸ್ಥೆಗೆ ಈ ಕಾನೂನು ವಿರುದ್ಧವಾಗಿದೆ. ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆ ಕೈಬಿಡಬೇಕು. ಹಿಂದಿನ ಮನರೇಗಾ ಯೋಜನೆಯನ್ನು ಜಾರಿ ಮಾಡುವ ಮೂಲಕ ಮಾನವ ದಿನಗಳನ್ನು ಇನ್ನೂರು ದಿನಕ್ಕೆ ಹೆಚ್ಚಿಸಬೇಕೆಂದು ಮತ್ತು ಆರುನೂರು ರೂಪಾಯಿ ಕೂಲಿ ಹೆಚ್ಚಿಸಬೇಕೆಂದು ಅಖಿಲ ಭಾರತ ಕಿಸಾನ್ ಸಂಘಟನೆ ಎಐಕೆಎಸ್ ಇಂದು ಸಿಂಧನೂರು ತಹಸೀಲ್ದಾರರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಕಲಮಂಗಿ, ಬಾಲೇಸಾಬ್ ನಿಡಿಗೋಳ್ ಕ್ಯಾಂಪ್, ದುರ್ಗಪ್ಪ ಕುರ್ಕುಂದಿ, ಮಲ್ಲಪ್ಪ ಭಾಗಾಪುರ್, ಮಂಜುನಾಥ್ ತಿಡಿಗೋಳ್, ಸ್ವಾಮಿ ತಿಡಿಗೋಳ್, ಬಸವರಾಜ್ ತಿಡಿಗೋಳ್, ಮುದುಕಪ್ಪ ಬೋಗಾಪುರ್, ಶಾಮೀದ್ ಖಾನ್ ಕಲ್ಮಂಗಿ, ಸೋಮಣ್ಣಪುರ ಸೇರಿದಂತೆ ಅನೇಕರಿದ್ದರು. ಶಾಸಕರ ಕಾರ್ಯಾಲಯದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿ ಹಾಗೂ ಮುಖಂಡರಾದ ರಾಜುಗೌಡ ಬಾದರ್ಲಿಯವರು ಉಮ್ರಾ ಯಾತ್ರೆಗೆ ತೆರಳುತ್ತಿರುವ ಎಪ್ಪತ್ತು ಮುಸ್ಲಿಂ ಸಹೋದರರಿಗೆ ಗೌರವದಿಂದ ಸನ್ಮಾನಿಸಿ ಪ್ರಯಾಣಕ್ಕೆ ಶುಭ ಕೋರಿದರು. ಈ ವೇಳೆ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಕಾಜಿ ಮಲ್ಲಿಕ್ ವಕೀಲರು, ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಲಿಂಗಪ್ಪ ದಡೇಸೂಗೂರ್, ಮುಖಂಡರಾದ ಹಾರೂನ್ ಸಾಬ್ ಜಾಗೀರ್ದಾರ್, ಎನ್ ಅಮರೇಶ್, ಸಫಿವುಲ್ಲಾ ಖಾನ್, ನಗರಸಭೆ ಸದಸ್ಯರಾದ ಸಬ್ಬೀರ್ ನಾಯಕ್ ಸೇರಿದಂತೆ ಇನ್ನಿತರರು ಮುಖಂಡರು ಇದ್ದರು. ಇಂದು ಅನಿಕೇತನ ಪದವಿ ಮಹಾವಿದ್ಯಾಲಯ ಕಾಲೇಜು ಪ್ರಾಂಗಣದಲ್ಲಿ ವಿಶ್ವ ಮಾನವ ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ತಿಮ್ಮಣ್ಣ ರಾಮತ್ನಾಳ್, ಉಪನ್ಯಾಸಕರಾದ ರಮೇಶ್ ಹಲಗಿ, ದೀಪಾ ಜಾಲಿಯಾಳ್, ವಾಸಂತಿ, ಸುಭಾಷಿಣಿ ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಇಂದು ಮತ್ತೆ ಯದ್ದಲದೊಡ್ಡಿ ಗ್ರಾಮದಲ್ಲಿ ಭೂಕುಸಿತ, ಆತಂಕದಲ್ಲಿ ಗ್ರಾಮಸ್ಥರು. ಜನವರಿ ಒಂದರಂದು ಭೀಮಾ ಕೊರೆಗಾಂವ್ ಕದನ ವಿಜಯೋತ್ಸವ ಆಚರಣೆ. ಮನರೇಗಾ ಹೆಸರು ಬದಲಾವಣೆ ಮತ್ತು ಕೆಲಸದ ಹಕ್ಕು ಕಿತ್ತುಕೊಳ್ಳುತ್ತಿರುವ ಹೊಸ ಜಿರಾಮ್ಜಿಗೆ ಕೂಲಿಕಾರ ಸಂಘ ವಿರೋಧ. ಸರ್ಕಾರಗಳ ಚುನಾವಣೆ ಪೂರ್ವ ವಾಗ್ದಾನ ಈಡೇರಿಕೆಗೆ ಆಗ್ರಹ, ಕಪ್ಪು ಪಟ್ಟಿ ಪ್ರದರ್ಶನ ಸಾಧ್ಯತೆ. ಮನರೇಗಾ ಮುಂದುವರಿಸಿ ವಿಕಸಿತ ಭಾರತ ಜಿ ರಾಮ್ಜಿ ಹಿಂಪಡೆಯಲು ಎಐಕೆಎಸ್ನಿಂದ ಮನವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.